ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಿದ್ದೀರಾ ಮಾಮ್ಸ್ ಕಿಚನ್. ನಾನು ನಿಮ್ಮ ಪೂಜಾ ಪ್ರಮೋದ್ ರಾಜ್. ಈ ಚಾನೆಲ್ನ ಉದ್ದೇಶ ಇಷ್ಟೇ, ನಾನು ಈ ಚಾನೆಲ್ ಅಲ್ಲಿ ಮಕ್ಕಳಿಗೆ ಕೊಡುವ ಮದ್ದುಗಳು ಅಂದ್ರೆ ಹಳ್ಳಿಯಲ್ಲಿ ಯಾವ ರೀತಿ ಮಕ್ಕಳಿಗೆಲ್ಲ ಮದ್ದು ಕೊಡ್ತಾರೆ, ಹಾಗೆ ಪ್ರೆಗ್ನೆನ್ಸಿಯಲ್ಲಿರುವವರಿಗೆ ಯಾವ ರೀತಿ ಮದ್ದು ಕೊಡ್ತಾರೆ, ಆಫ್ಟರ್ ಡೆಲಿವರಿ ಯಾವ ರೀತಿ ಮದ್ದುಗಳೆಲ್ಲ ಇರ್ತದೆ, ಹಾಗೆ ನಮ್ಮ ಹಳ್ಳಿಯಲ್ಲಿ ಮಾಡುವಂತಹ ರೆಸಿಪಿಗಳು ಯಾವ ತರಹದ ರೆಸಿಪಿಗಳೆಲ್ಲ ಮಾಡ್ತೇವೆ ಅದನ್ನೆಲ್ಲ ನಾನು ಈ ಚಾನಲ್ ಅಲ್ಲಿ ಹಾಕ್ತಾ ಹೋಗ್ತೇನೆ. ನಮ್ದು ಬ್ಲಾಗ್ ಚಾನಲ್ ಸಹ ಉಂಟು. ನಾವು ಮೂಲತಃ ಮಂಗಳೂರಿನವರು. ಫ್ಯಾಮಿಲಿ ರಿಲೇಟೆಡ್ ಬ್ಲಾಗ್ಸ್ ಎಲ್ಲ ನನ್ನ ತುಳುವಿನ ಚಾನಲ್ ಅಲ್ಲಿ ಅಪ್ಲೋಡ್ ಆಗ್ತಾ ಹೋಗ್ತದೆ. ಇಲ್ಲಿ ನಾನು ಟಿಪ್ಸ್ ಗಳ ಬಗ್ಗೆ ಮಾಹಿತಿ ಕೊಡ್ತಾ ಹೋಗ್ತೇನೆ. ಸರಿ, ಹಾಗಿದ್ರೆ ಹೆಚ್ಚು ಮಾತನಾಡದೆ ಇವತ್ತಿನ ಟಿಪ್ಸ್ ಯಾವ್ದಂತ ನೋಡ್ಕೊಂಡು ಬರೋಣ. ಇಲ್ಲಿ ನಾವು ಹಳ್ಳಿಯಲ್ಲಿ ಮಾಡುವ ತರಹನೇ ನಾನು ನಿಮ್ಗೆ ತೋರಿಸ್ತೇನೆ. ನಿಮ್ಗೆ ಸಿಟಿಯಲ್ಲಿ ಈ ರೀತಿಯೇ ಮಾಡ್ಬೇಕಂತ ಏನಿಲ್ಲ. ನಾವಿಲ್ಲಿ ಒಲೆಯನ್ನೆಲ್ಲ ಯೂಸ್ ಮಾಡ್ತೇವೆ, ಹಾಗೆ ಮಣ್ಣಿನ ಪಾತ್ರೆಯನ್ನೆಲ್ಲ ಯೂಸ್ ಮಾಡ್ತೇವೆ. ನಿಮ್ಗೂ ಅದು ಅನುಕೂಲವಾಗ್ಲಿಕ್ಕಿಲ್ಲ ಅಲ್ಲಿ. ಸೊ ನಿಮ್ಗೆ ಗ್ಯಾಸ್ ಒಲೆಯಲ್ಲಿ ಸಹ ಮಾಡ್ಬೋದು ನೀವು. ಇವತ್ತಿನ ಟಿಪ್ಸ್ ಏನಂದ್ರೆ, ಇವತ್ತು ನಾನು ಮಕ್ಕಳಿಗೆ ಹೊಟ್ಟೆ ಹುಳಕ್ಕೆ ಕೊಡುವಂತಹ ಮದ್ದಿನ ಬಗ್ಗೆ ನಾನು ನಿಮ್ಗೆ ತಿಳಿಸ್ತಾ ಹೋಗ್ತೇನೆ. ನಮ್ಮ ಹಳ್ಳಿ ಸೈಡ್ ಅಲ್ಲಿ ಆರು ತಿಂಗಳಿಗೆ ಮೇಲ್ಪಟ್ಟ ಮಕ್ಕಳಿಂದ ಮೂರು ನಾಲ್ಕು ವರ್ಷದ ಮಕ್ಕಳವರೆಗೂ ಈ ಮದ್ದನ್ನ ಕೊಡ್ಬೋದು. ಇದಕ್ಕೆ ಕೇವಲ ಐದು ಇಂಗ್ರೀಡಿಯೆಂಟ್ಸ್ ಬೇಕಾಗ್ತದೆ. ಆ ಇಂಗ್ರೀಡಿಯೆಂಟ್ಸ್ ಯಾವ್ದಂತ ನಾನು ನಿಮ್ಗೆ ಈಗ ತೋರಿಸ್ತಾ ಹೋಗ್ತೇನೆ. ಇಲ್ಲಿ ನಾನು ತಗೊಂಡಂತಹ ಇಂಗ್ರೀಡಿಯೆಂಟ್ಸ್ ಗಳ ಬಗ್ಗೆ ಹೇಳ್ತೇನೆ ಈಗ. ಇದು ನಮ್ಮ ಮನೆಯಲ್ಲೇ ಬೆಳೆದಂತಹ ವೀಳ್ಯದೆಳೆ. ಆರು ವೀಳ್ಯದೆಳೆಯನ್ನು ನಾನು ತಗೊಂಡಿದ್ದೇನೆ. ಇದು ಕೃಷ್ಣ ತುಳಸಿ. ಈ ಕೃಷ್ಣ ತುಳಸಿಯನ್ನು ನಾನು ನಾಲ್ಕು ಕೃಷ್ಣ ತುಳಸಿಯ ಆ, ತೊಟ್ಟನ್ನು ನಾನು ತೆಗ್ದಿದ್ದೇನೆ ನೋಡಿ. ಸೊ ಇದು ನಾಲ್ಕು ಕೃಷ್ಣ ತುಳಸಿ ಇದೆ ಇದರಲ್ಲಿ. ನಂತರ ಬೆಳ್ಳುಳ್ಳಿ, ಇದು ಇಷ್ಟು ಬೆಳ್ಳುಳ್ಳಿ ಬೇಡ, ಎರಡು ಎಸಳು ಸಾಕಿದ್ರದ್ದು. ಹಾಗೆ ಚಿಟಿಕೆ ಮೆಣಸಿನ ಕಾಳು ಹಾಗೂ ಚಿಟಿಕೆ ಓಮದ ಕಾಳು. ಇಷ್ಟೇ ಇಂಗ್ರೀಡಿಯೆಂಟ್ಸ್ ಬೇಕಾಗಿರೋದು. ಒಂದು ಲೋಟದಷ್ಟು ಬಿಸಿ ನೀರನ್ನು ನಾನಿಲ್ಲಿ ತಗೊಂಡಿದ್ದೇನೆ. ಈ ಒಂದು ಲೋಟ ನೀರು ಕಾಲು ಲೋಟದಷ್ಟು ಬರ್ಬೇಕು. ಹೇಗೆ ಕಷಾಯವನ್ನು ಮಾಡುವುದಂತ ನಾನೀಗ ತಿಳಿಸ್ಕೊಡ್ತೇನೆ ನಿಮ್ಗೆ. ಈಗ ನಾನು ಚಿಟಿಕೆ ಓಂ ಕಾಳನ್ನು ಹಾಗೆ ಮೆಣಸಿನ ಕಾಳನ್ನು ಚೆನ್ನಾಗಿ ಪುಡಿ ಮಾಡ್ತೇನೆ. ಆಲ್ರೆಡಿ ನಾನಿಲ್ಲಿ ಒಲೆಯನ್ನು ಹಚ್ಚಿದ್ದೇನೆ. ಈಗ ಇದು ಬಿಸಿ ಆಯ್ತು ಮಣ್ಣಿನ ಪಾತ್ರೆ. ಇದಕ್ಕೆ ನಾನು ತೆಗೆದುಕೊಂಡ ವೀಳ್ಯದೆಲೆ ಹಾಗೂ ಕೃಷ್ಣ ತುಳಸಿಯನ್ನು ಹಾಕಿ ಸ್ವಲ್ಪ ಬಾಡಿಸ್ತೇನೆ ನೋಡಿ. ಇದೀಗ ಬಾಡಿತು, ನೋಡ್ತಿರ್ಬೋದು ನೀವು. ಇದನ್ನು ಸಹ ನಾವೀಗ ಆ ಜಜ್ಲಿಕ್ಕುಂಟು. ಈಗ ನಾವು ಜಜ್ಜಿದ ಕಾಳು ಮೆಣಸು ಹಾಗೂ ಓಂ ಕಾಳನ್ನು ಇಲ್ಲಿ ಹಾಕುವ. ಎರಡು ಬೆಳ್ಳುಳ್ಳಿಯನ್ನು ಸಹ ನಾನು ಇಲ್ಲಿ ಜಜ್ಜಿ ತಗೊಂಡಿದ್ದೇನೆ. ಇದಕ್ಕೀಗ ಹಾಕುವ ನಾವು. ಸ್ವಲ್ಪ ಇದರ ಹಸಿ ಸ್ಮೆಲ್ ಹೋದ್ರೆ ಸಾಕು. ಈಗ ನಾವು ಬಾಡಿಸಿಕೊಂಡ ವೀಳ್ಯದೆಲೆ ಹಾಗೂ ಕೃಷ್ಣ ತುಳಸಿಗೆ ಸ್ವಲ್ಪ ನೀರನ್ನು ಹಾಕಿ ಹೀಗೆ ಜಜ್ಬೇಕು. ಇದಾಯ್ತು. ಈಗ ಈಗ ನಾವು ಹುರಿದಿಟ್ಟ ಓಂ ಕಾಳು ಮತ್ತು ಮೆಣಸಿನ ಕಾಳಿಗೆ ಸ್ವಲ್ಪ ನೀರನ್ನು ಹಾಕಿ, ನಾನು ನಮ್ಗೆ ಆಗ ಪ್ರಮಾಣ ತೋರಿಸಿದ್ದೆ ಒಂದು ಲೋಟದಷ್ಟು. ಸೊ ಅದನ್ನು ಹಾಕಿದ್ದೇನೆ ನಾನೀಗ. ಇದನ್ನು ಹಾಕಿದ ನಂತರ ಜಜ್ಜಿಟ್ಟ ಎಲೆಗಳನ್ನೆಲ್ಲ ಹಾಕುವ ನಾವು. ಅದರ ನೀರನ್ನು ಸಹ ಹಾಕಿ, ಈ ನೀರು ಈಗ ಕಾಲು ಪ್ರಮಾಣದಷ್ಟು ಬರಬೇಕು. ಅಷ್ಟು ಹೊತ್ತು ಇದು ಕುದಿತಾ ಇರ್ಬೇಕು. ಸೊ ಇದನ್ನು ಕುದಿಲಿಕ್ಕೆ ಬಿಡುವ ಈಗ.
ಇದೀಗ ಆಗ್ತಾ ಬಂತು, ಇನ್ನು ಸ್ವಲ್ಪ ಇರೋದಷ್ಟೇ. ಒಂದು ಒಂದು ಎರಡು ಚಮಚದಷ್ಟು ನೀರು ಸಿಕ್ಕಿದ್ರೆ ಸಾಕು. ಇದನ್ನು ಮಕ್ಕಳಿಗೆ ವೀಕ್ಲಿ ಒಂದು ಸತಿ ಬೆಳಿಗ್ಗೆ ಎದ್ದ ತಕ್ಷಣ ಖಾಲಿ ಹೊಟ್ಟೆಯಲ್ಲಿ ಈ ಮದ್ದನ್ನು ಕೊಟ್ರೆ, ನೀವು ಮಕ್ಕಳಿಗೆ ಈಗ ಚಾಕ್ಲೇಟ್ ಕೊಟ್ಟಿರ್ತೀರಿ, ಮಿಕ್ಸ್ಚರ್ ಕೊಟ್ಟಿರ್ತೀರಿ, ಎಕ್ಸೆಟ್ರಾ ಎಕ್ಸೆಟ್ರಾ ಏನಾದ್ರೂ ಕೊಟ್ಟಿರ್ತೀರಿ. ಹೀಗಿರುವಾಗ ನೀವು ವಾರಕ್ಕೆ ಒಂದು ಸತಿ ಈ ಮದ್ದನ್ನು ಕೊಟ್ರೆ ಮಕ್ಕಳಿಗೆ ಹೊಟ್ಟೆ ನೋವು ಕಾಣಿಸದೇ ಇಲ್ಲ. ಈ ಮದ್ದಷ್ಟು ಒಳ್ಳೆಯ ಮದ್ದು ಬೇರೆ ಯಾವುದೂ ಇಲ್ಲ ನಮ್ಮ ಹೊಟ್ಟೆ ಹುಳಕ್ಕೆ. ಅದಕ್ಕೇನೆ ನಮ್ಮ ಹಳ್ಳಿ ಸೈಡ್ ಅಲ್ಲಿ ಈ ರೀತಿಯ ಮದ್ದುಗಳನ್ನೆಲ್ಲ ಮಕ್ಕಳಿಗೆ ಕೊಡ್ತೇವೆ. ಸೊ ವಾರದಲ್ಲಿ ಒಂದು ಸತಿ ಈ ಮದ್ದನ್ನು ಕೊಟ್ರೆ ನಿಮ್ಮ ಮಕ್ಕಳಿಗೆ ಹೊಟ್ಟೆ ನೋವು ಕಾಣಿಸುವುದಿಲ್ಲ. ಸೊ ಬೇಕಾದ್ರೆ ಟ್ರೈ ಮಾಡಿ ನೋಡ್ಬೋದು ನೀವು ಮನೆಗಳಲ್ಲಿ. ಸೊ ತುಂಬಾ ಸುಲಭ. ಈಗ ನೋಡಿ ಆಗ್ತಾ ಬಂತು. ನಾನ್ ನಿಮ್ಗೆ ಎಷ್ಟು ಪ್ರಮಾಣ ಆಗಿದೆ ಅಂತ ತೋರಿಸ್ತೇನೆ. ಮದ್ದು ರೆಡಿ ಆಯ್ತು. ಸೊ ಈಗ ಈ ನೀರನ್ನು ನಾನು ಸೋಸಿ ತಗೊಳ್ತೇನೆ. ನೋಡ್ತಿರ್ಬೋದು ನೀವು, ಇದು ಎರಡು ಚಮಚದಷ್ಟು ನೀರು ಸಿಕ್ಕಿದೆ ನಮ್ಗೆ. ಒಂದು ಲೋಟೆಯ ನೀರು ಈಗ ಎರಡು ಚಮಚದಷ್ಟೇ ಕುದಿತಾ ನಮ್ಗೆ ಸಿಕ್ಕಿತು. ಸೊ ಇದನ್ನು ನಾವು ಮಕ್ಕಳಿಗೆ ಬರೀ ಹೊಟ್ಟೆಗೆ ಕೊಡ್ಬೇಕು. ನಾನು ಆಗ್ಲೇ ನಿಮ್ಗೆ ತಿಳಿಸಿದ್ದೇನೆ. ಈ ರೀತಿ ಇದೆ ಮದ್ದು, ನೋಡ್ತಿರ್ಬೋದು ನೀವು. ಇದರ ನೀರ್ ತೆಗ್ದಾಯ್ತು. ಈಗ ಉಳಿದ ಈ ಎಲೆಗಳನ್ನೆಲ್ಲ ಬಿಸಾಡ್ಲಿಕ್ಕೆ ಹೋಗ್ಬೇಡಿ. ಇದನ್ನು ನಿಮ್ಮ ಮಕ್ಕಳ ಹಣೆಗೆ, ಎದೆಗೆ, ಬೆನ್ನಿಗೆ ಇದನ್ನು ಚೆನ್ನಾಗಿ ಹಚ್ಚಿ ನಂತರ ಬಿಸಾಡಿ, ತುಂಬಾ ಒಳ್ಳೇದು. ಸೊ ಇದರಿಂದಲೂ ಯೂಸ್ ಆಗ್ತದೆ ನಮ್ಗೆ. ನೋಡಿದ್ರಲ್ಲ ಇವತ್ತಿನ ಟಿಪ್ಸ್, ಇದು ನಿಮ್ಮ ಮಕ್ಕಳಿಗೆ ತುಂಬಾ ಯೂಸ್ಫುಲ್ ಆಗ್ತದೆ. ಸೊ ವೀಕ್ಲಿ ಒಂದ್ಸತಿ ಮಾಡಿ ಕೊಡಿ, ಮಕ್ಕಳು ಹೆಲ್ದಿ ಆಗಿರ್ಲಿ. ಹಾಗೂ ಆ, ಬೇರೆ ಮೆಡಿಸಿನ್ ತಿನ್ನೋದಕ್ಕಿಂತ ಹಳ್ಳಿಯಲ್ಲಿ ಮಾಡಿಕೊಡುವಂತ ಮೆಡಿಸಿನ್ ತುಂಬಾ ಒಳ್ಳೆಯದು ಮಕ್ಕಳ ಆರೋಗ್ಯಕ್ಕೆ. ಸೊ ಅದಕ್ಕೋಸ್ಕರನೇ ನಾನು ಈ ಚಾನಲ್ ಅನ್ನು ಸ್ಟಾರ್ಟ್ ಮಾಡಿದ್ದೇನೆ. ಇವತ್ತಿನ ವಿಡಿಯೋದಲ್ಲಿ ನಿಮಗೆ ಏನಾದ್ರೂ ಡೌಟ್ಸ್ ಹಾಗೂ ಕನ್ಫ್ಯೂಷನ್ ಏನಾದ್ರೂ ಇದ್ರೆ ಕಮೆಂಟ್ ಬಾಕ್ಸ್ ಅಲ್ಲಿ ಹಾಕ್ಬೋದು. ಸೊ ನಿಮ್ಮ ಕಮೆಂಟ್ಗೆ ನಾನು ರಿಪ್ಲೈ ಕೊಡ್ತೇನೆ. ಇವತ್ತಿನ ವಿಡಿಯೋ ಒಂದು ಇಷ್ಟ ಆಗಿದ್ರೆ ನಮ್ಮ ಚಾನಲ್ಗೊಂದು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಲೈಕ್ ಮಾಡಿ. ಸೊ ಇಷ್ಟನ್ನು ಹೇಳ್ತಾ ಇನ್ನು ಮುಂದಿನ ವಿಡಿಯೋದಲ್ಲಿ ಸಿಗ್ತೇನೆ. ಅಲ್ಲಿವರೆಗೂ ಸ್ಟೇ ಟ್ಯೂನ್, ಬಾಯ್.